ಹಲೋ ಫ್ರೆಂಡ್ಸ್, ನಂದಗೋಕುಲ ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳ್ತೀವಿ ನೋಡಿ. ಅದಕ್ಕೂ ಮುನ್ನ ಈ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ಹೊಸ ಅಪ್ಡೇಟ್ಸ್ಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಕುಸುಮ ಬಂದಿರೋದಕ್ಕೆ ಗಿರಿಜಾ ಮತ್ತೆ ನಂದಕುಮಾರ್ ತುಂಬಾನೇ ಖುಷಿ ಪಡ್ತಾರೆ. ಕುಸುಮಾಳ ಯೋಗಕ್ಷೇಮವನ್ನ ವಿಚಾರಿಸಿದಾಗ ಭಾಗ್ಯನೂ ಚೆನ್ನಾಗಿದ್ದಾಳೆ, ನಮ್ಮ ಮನೆಯವರು ಈಗ ಹುಷಾರಾಗಿದ್ದಾರೆ ಅಂತ ಹೇಳಿ ಕೆಳಕ್ ಚೆಲ್ಲಿರೋ ಅರಿಶಿನ ನೋಡಿ, ಏನೋ ಮಾ ವಿಚಿತ್ರವಾಗಿ ಕಾಣ್ತಾ ಇದೆ, ಇದನ್ನು ಎಲ್ಲಿಂದ ತಂದಿದ್ದು ಅಂತ ಗಿರಿಜಾನ ಕೇಳಿದಾಗ ಗ್ರಂಥಿಗೆ ಅಂಗಡಿಯಿಂದ ತಂದಿದ್ದು ಅಂತ ಹೇಳ್ತಾಳೆ. ಇದು ಕುಸುಮ ಅಲ್ಲೇ ಆಗಿರೋ ತಪ್ಪು. ಯಾಕೆ ಗಿರಿಜಾ ಮರ್ತು ಬಿಟ್ಟಿಯಾ? ಅರಿಶಿನ ಕೊಂಬನ್ನು ತಂದು ಲಕ್ಷಣವಾಗಿ ಕುಟ್ಟಿ ಅದನ್ನು ಕಲಸಿ ಅದನ್ನು ತಾನೇ ಮದುಮಗನಿಗೆ ಹಚ್ತಾ ಇದ್ದಿದ್ದು, ಅದರಲ್ಲಿ ಕೆಮಿಕಲ್ ಇರುತ್ತೆ ಅಂತ ಹೇಳಿದಾಗ ಗಿರಿಜಾ ಹೌದಾ ಕುಸುಮಕ್ಕ ಸಾರಿ ಅಂತ ಕೇಳ್ತಾಳೆ. ನಮ್ಮ ರಾಮಾಚಾರಿ ಹೇಳಿದ್ದು ಕರೆಕ್ಟಾಗೇ ಇದೆ, ನೀನೇನು ತಪ್ಪು ಮಾಡಿಲ್ಲ, ಯಾಕೆ ಹೇಳು ಯಾಕೆ ಅಂತ ಕೇಳು ಅಂತ ಅಮೂಲ್ಯಗೆ ಹೇಳಿದಾಗ ಅವಳು ಗಾಬರಿಯಿಂದ ಯಾಕೆ ಆಂಟಿ ಅಂತ ಕೇಳ್ತಾಳೆ. ಯಾಕೆ ಅಂದರೆ ಅರಿಶಿನದ ಶಾಸ್ತ್ರದಲ್ಲಿ ಅರಿಶಿನದ ಕೊಂಬನ್ನು ಕುಟ್ಟಿ ಅದನ್ನು ಕಲಸಿ ಹಚ್ಚಿದ್ರೇನೆ ಅರಿಶಿನ ಶಾಸ್ತ್ರಕ್ಕೆ ಅರ್ಥ ಬರೋದು, ಅಲ್ಲಿ ನೀನು ಮಾಡಿರೋ ತಪ್ಪೇ ಇಲ್ಲ ಅಂತ ಹೇಳಿ ನಂದ ಈಗಲೇ ಅರಿಶಿನ ಕೊಂಬನ್ನು ಒರಳು ಒರಳು ಮತ್ತು ಒನಕೆ ಈಗಲೇ ಬೇಕು ಅಂತ ಹೇಳ್ತಾಳೆ. ಆಯಿತು ಕುಸುಮಕ್ಕ ಈಗಲೇ ತರಿಸ್ತೀನಿ ಅಂತ ಹೇಳಿ ಕೇಶವನಿಗೆ ಹೇಳ್ತಾನೆ. ಓಕೆ ಕೇಶವ ಆಯ್ತಪ್ಪ ಅಂತ ಹೇಳಿ ಆಂಟಿ I love you ಅಂತ ಕುಸುಮಗೆ ಹೇಳ್ತಾನೆ. ಆಗ ರಾಮಾಚಾರಿ ನೀವು ಬಂದ್ರಿ ಅಂತ ಎಲ್ಲರ ಮುಖದಲ್ಲಿ ಧೈರ್ಯ ಎದ್ದು ಕಾಣ್ತಿದೆ ನೋಡಿ, ಅದರಲ್ಲೂ ಮದುಮಗನಿಗಂತೂ ಶಾಸ್ತ್ರ ಈಗ ಮುಂದುವರಿತಾ ಇದೆ ಅಂತ ಸಂತೋಷ ಎದ್ದು ಕಾಣ್ತಿದೆ ಅಂತ ಹೇಳ್ತಾನೆ. ಇದು ಕುಸುಮ, ಈ ಕುಸುಮ ಅಂದರೆ ಸುಮ್ಮನೆನಾ ಅಂತ ಬಿಲ್ಡಪ್ ತಗೋತಾಳೆ. ಇನ್ನು ಈ ಕಡೆ ಪ್ರಿಯಾಗೆ ಅರಿಶಿನದ ಶಾಸ್ತ್ರ ನಡೀತೆ. ಇನ್ನು ಈ ಕಡೆ ಇಂದ್ರ ತನ್ನ ಗಂಡನಿಗೆ, ರೀ ನಾನು ಜ್ಯೋತಿ ದೇವಸ್ಥಾನಕ್ಕೆ ಹೋಗುವಾಗ ಅಲ್ಲಿ ಮಾಧವನ್ ಜೊತೆ ಒಬ್ಳು ಹುಡುಗಿನ ನೋಡಿದ್ವಿ, ನಾನು ಅನ್ಕೊಂಡೆ ಪರವಾಗಿಲ್ಲ ನಂದ ಮಗನ ಮದುವೆಗೂ ಮುಂಚೆ ಹುಡುಗಿ ಜೊತೆ ಸುತ್ತಾಡ ಕಳಿಸ್ಬಿಟ್ಟಿದ್ದಾನೆ ಅಂತ, ಆದರೆ ನನಗೆ ಈ ಬ್ಯಾನರ್ ನೋಡಿದ ಮೇಲೆ ಗೊತ್ತಾಗ್ತಾ ಇರೋದು ಅಂತ ಹೇಳಿದಾಗ ಚಂದ್ರಕಾಂತ್ ಏನೇ ಗೊತ್ತಾಗ್ತಾ ಇರೋದು ಅಂತ ಕೇಳ್ತಾನೆ. ರೀ ಅಲ್ಲಿ ದೇವಸ್ಥಾನದಲ್ಲಿ ಮಾಧವನ್ ಜೊತೆ ಇದ್ದ ಹುಡುಗಿನೇ ಬೇರೆ, ಇಲ್ಲಿ ಬ್ಯಾನರ್ನಲ್ಲಿ ಇರೋ ಹುಡುಗಿನೇ ಬೇರೆ ರೀ ಅಂತ ಇರೋ ಸತ್ಯನ ಹೇಳ್ತಾಳೆ. ಇದನ್ನ ಕೇಳಿ ಸೂರ್ಯಕಾಂತ್ ನೀನು ಹೇಳ್ತಾ ಇರೋದು ನಿಜಾನಾ ಇಂದ್ರ ಅಂತ ಕೇಳ್ತಾನೆ. ಪಕ್ಕಾ ಬಾವ, ಮಾಧವನ್ ಜೊತೆ ಇದ್ದಿದ್ದು ಹುಡುಗಿನೇ ಬೇರೆ ಅಂತ ಹೇಳ್ತಾಳೆ. ಪುನಃ ಗಂಡ ಕೂಡ ಸರಿಯಾಗಿ ನೋಡ್ದೇನೆ ನೀನು ಅಂತ ಕೇಳಿದಾಗ ಪಕ್ಕಾ ರೀ, ನೂರಕ್ಕೆ ಐನೂರು ಪರ್ಸೆಂಟ್ನಷ್ಟು ನಿಜ, ಆ ಹುಡುಗಿನೇ ಬೇರೆ ಈ ಹುಡುಗಿನೇ ಬೇರೆ ಅಂತ ಹೇಳಿದಾಗ ಸೂರ್ಯಕಾಂತ್ ನಗಾಡ್ತಾ ನಂದ ಮೇಲಿನ ಕೋಪದಿಂದ ಮಾತಾಡ್ತಾನೆ. ಪುನಃ ಚಂದ್ರಕಾಂತ್ ಕೂಡ ಮಕ್ಕಳು ಮಕ್ಕಳು ಅಂತ ಹಾರಾಡ್ತಾ ಇದ್ದ, ಸರಿಯಾಗಿ ಹೂ ಇಟ್ರು. ಹಿರಿಮಗ ತುಂಬ ಮುಗ್ಧ ಅಂತ ಅನ್ಕೊಂಡಿದ್ದ, ಇವನು ನೋಡಿದ್ರೆ ಹೂವಲ್ಲ ಆ ಲಾಲ್ ಬಾಗ್ನಿ ಆ ನಂದನ ಕಿವಿ ಮೇಲೆ ಇಟ್ಟು ಇಡೋ ಕೊರಟಿದ್ದಾನೆ ಅಂತ ಅನಿಸುತ್ತೆ ಅಂತ ಹೇಳಿದಾಗ ಸೂರ್ಯಕಾಂತ್ ಅವನ ಮಾತಿಗೆ ಸಾಥ್ ಕೊಡ್ತಾನೆ. ಲೇ ನಂದ, ನಿನ್ನ ಮಕ್ಕಳೇ ಪದೇ ಪದೇ ನಿನ್ನ ಮರ್ಯಾದೆ ತೆಗೆಯೋ ಥರ ಆಗ್ತಾ ಇದೆಯಲ್ಲೋ, ನನ್ನ ಮಗಳು ನಿನ್ನ ಮನೆ ಸೊಸೆ ಮಾಡಿಕೊಂಡು ನನ್ನನ್ನು ತುಳಿದ್ಬಿಟ್ಟೆ ಅನ್ಕೊಂಡ್ಯಾ? ಹೂ ನಾನು ಸೋತಿಲ್ಲ, ಈ ಸಲ ನಿನ್ನ ಹಿರಿ ಮಗನ ಮೂಲಕವೇ ನಿನ್ನ ಮಾನ ಮರ್ಯಾದೆ ತೆಗೆದು ನಾನು ಗೆಲ್ತೀನಿ ಅಂತ ಕೋಪದಿಂದ ಹೇಳ್ತಾನೆ. ಇನ್ನು ಈ ಕಡೆ ಮಾಧವನ ಅರಿಶಿನದ ಶಾಸ್ತ್ರಕ್ಕೆ ಬಂದಿದ್ದ ಕುಸುಮ, ಹಾ ಎಲ್ಲ ರೆಡಿ ಆಯಿತು, ಅರಿಶಿನದ ಕೊಂಬು ಒರಳು ಕಲ್ಲು ಅಂತ ಖುಷಿಯಿಂದ ಹೇಳಿದಾಗ ಈಗ ಇದನ್ನು ಯಾರು ಕುಟ್ತಾರೆ ಅಂತ ನಂದನ್ ಕೇಳಿದಾಗ, ಇದೇನು ಹೀಗೆ ಹೇಳ್ತಾ ಇದ್ದೀರಾ ಕುಸುಮಕ್ಕ, ಇಷ್ಟು ಒಳ್ಳೆ ಮನಸ್ಸಿರೋ ನೀವೇ ಇದ್ದೀರಲ್ಲ ಅಂತ ನೀವೇ ಶುರು ಮಾಡಿ ಅಂತ ಹೇಳಿದಾಗ ಕುಸುಮ, ಬೇಡ ನಂದ, ಲಕ್ಷ್ಮೀ ಸರಸ್ವತಿ ಥರ ಮುದ್ದಾದಿಬ್ರು ಸೊಸೆಯಂದಿರಿದ್ದಾರೆ, ಅವ್ರು ಕುಟ್ಟಿದ್ರೇನೆ ಚಂದ ಅಂತ ಹೇಳಿದಾಗ ವಾಟ್ ಗಿರಿಜಾ ಅಂತ ಹೇಳಿದಾಗ ವಾಟಿ ಅಕ್ಕ ಅಂತ ಕಾಮಿಡಿ ಮಾಡ್ತಾಳೆ. ಶುರು ಮಾಡಿ ಮುಹೂರ್ತ ಮೀರೋಗುತ್ತೆ ಅಂತ ಹೇಳಿದಾಗ ಮೀನಾ ಮತ್ತೆ ಅಮ್ಮು ಅರಿಶಿನದ ಕೊಂಬನ ಕುಟ್ಟೋಕೆ ಶುರು ಮಾಡ್ತಾರೆ. ಇನ್ನು ಇದು ನೋಡಿ ಗಿರಿಜಾ, ಇದೇನು ಸುಮ್ಮನೆ ಹಾಗೆ ಸಪ್ಪೆಯಿಂದ ಕುಟ್ತಾ ಇದ್ದೀರಲ್ಲ, ಹಾಡಾಡ್ಕೊಂಡು ಕುಟ್ಬೇಕು, ಹಾಡು ಅಂದರೆ ಡಿಸ್ಕೋ ಅದೆಲ್ಲ ಬೇಡ ಅಂತ ನಗಾಡ್ಕೊಂಡು ಒಳ್ಳೆ ಜಾನಪದ ಗೀತೆ ಆಡ್ಕೊಂಡು ಖುಷಿ ಖುಷಿಯಿಂದ ಒಳ್ಳೆ ಲಕ್ಷಣವಾಗಿ ಕುಟ್ಬೇಕು. ವಾಟ್ ಗಿರಿಜಾ ಅಂತ ಕೇಳಿದಾಗ ವಾಟೆ ವಾಟೆ ಅಂತ ಗಿರಿಜಾ ಹೇಳ್ತಾಳೆ. ಪುನಃ ರಕ್ಷಾ ಕೂಡ ಬಂದು, ಆಂಟಿ ನಾನು ಹಾಡು ಚೆನ್ನಾಗಿ ಕಲ್ತಿದ್ದೀನಿ, ನಾನು ಆಡ್ಲಾ ಅಂತ ಕೇಳಿದಾಗ ಅದ್ರಲ್ಲಿ ಕೇಳೋದೇನಿದೆ, ಹೋಗಿ ಸೇರ್ಕೊ ನೀನು ಅಂತ ರಕ್ಷಾನು ಕೂಡ ಕಳಿಸ್ತಾಳೆ. ಆಗ ಮೀನಾ ಅಮೂಲ್ಯ ಆಡ್ಕೊಂಡು ಅರಿಶಿನನ ಕೊಡ್ತಾರೆ. ರಕ್ಷಾ ಮಾತ್ರ ಅವ್ರ ಜೊತೆಗೆ ಹಾಡನ್ನು ಆಡ್ತಾಳೆ. ಇನ್ನು ಈ ಕಡೆ ಪ್ರಿಯ ಅರಿಶಿನ ಶಾಸ್ತ್ರ ಆದಮೇಲೆ ತಂದೆ ತಾಯಿ ಹತ್ರ ಆಶೀರ್ವಾದ ತಗೋತಾಳೆ. ವೀಣಾ ಭಾವುಕಳಾಗಿ, ಅಂತೂ ಇವತ್ತು ನಿನಗೆ ಅರಿಶಿನ ನೀರು ಹಾಕಾಯ್ತು, ನಿನ್ನ ಮೇಲೆ ಅರಿಶಿನ ಬೀಳಬೇಕು ಅಂತ ನಾನು ಎಷ್ಟೋ ದಿನದಿಂದ ಆಸೆ ಪಡ್ತಾ ಇದ್ದೆ ಗೊತ್ತಾ ಮಗಳೇ, ನಾಳಿದ್ರಷ್ಟಿಗೆ ನೀನು ನಮ್ಮ ಮಗಳಾಗಿರಲ್ಲ, ನಂದಕುಮಾರನ ಮನೆ ಸೊಸೆಯಾಗಿರ್ತೀಯ, ಮಾಧವನ ಹೆಂಡತಿಯಾಗಿರ್ತೀಯ, ಆಗ ನಮ್ಮನ್ನ ಮರಿಬೇಡ ಅಂತ ಹೇಳಿದಾಗ ಪ್ರಿಯಾ, ಅಮ್ಮ ನಾನು ಯಾರ ಮನೆ ಸೊಸೆ ಹೆಂಡತಿ ಆದರೂ ಮೊದಲು ನಾನು ನಿಮ್ಮ ಮಗಳು, ಅದನ್ನ ಮರಿತನ ಹೇಳು ಅಂತ ಅವಳು ಕೂಡ ಭಾವುಕಳಾಗುತ್ತಾಳೆ. ತಂಗಿ ಲಾವಣ್ಯ, ಅಕ್ಕನ ಮುಖದಲ್ಲಿ ಕಳೆ ಬಂದಿದೆ ಅಲ್ವಾ, ಯಾವಾಗಲೂ ನಗ್ನಗ್ತಾ ಇರು, ಎಲ್ಲ ಒಳ್ಳೇದಾಗ್ಲಿ ಅಂತ ಅವಳು ಕೂಡ ಭಾವುಕಳಾಗುತ್ತಾಳೆ. ಇದಕ್ಕೆ ವೀಣಾ, ಒಳ್ಳೇದಾಗ್ಲಿ ಅಂದರೆ ಅದಾಗ್ಬಿಡಲ್ಲ, ಒಳ್ಳೇದಾಗೋ ಥರ ನಾವು ಮಾಡ್ಕೋಬೇಕು. ಸುಳ್ಳು ಹೇಳಿನೋ ನಾಟಕ ಮಾಡಿನೋ ನಾನು ನಿಮ್ಮಪ್ಪ ಇವಳಿಗೆ ಒಂದು ದಾರಿ ಮಾಡಿದ್ದೀವಿ, ಈಗ ಆ ದಾರಿಯಲ್ಲಿ ಜೋಪಾನವಾಗಿ ಎಡುವುದೇ ನೀನು ನಡಿಬೇಕು ಮಗಳೇ, ಅದು ನಿನ್ನ ಕೈಲಿದೆ ಅಂತ ವೀಣಾ ಹೇಳಿದಾಗ ಪ್ರಿಯಾ ಅಪ್ಪನ ಮುಖ ನೋಡಿ ಕೈ ಹಿಡ್ಕೊಂಡು, ಅಪ್ಪ ಯಾಕಪ್ಪ ಅಳ್ತಾ ಇದ್ದೀರಾ? ಅದಕ್ಕೆ ಅವನು, ಇಲ್ಲ ಮಗಳೇ ಅಳ್ತಿಲ್ಲ ನಾನು ಅಂತ ಹೇಳಿದಾಗ ವೀಣಾ, ಏನ್ರಿ ನೀವು ಚಿಕ್ಕ ಮಕ್ಳ ಥರ ಅಂತ ಗಂಡನನ್ನು ಸಮಾಧಾನ ಮಾಡ್ತಾಳೆ. ಇದಕ್ಕೆ ಪರಮೇಶ್, ಅಲ್ವೇ ವೀಣಾ, ಇಷ್ಟು ದಿನ ಇವಳಿಗೆ ಒಂದು ಸಂಬಂಧ ಸಿಗಲಿಲ್ಲ, ಮದುವೆ ಆಗಲಿಲ್ಲ ಅನ್ನೋ ಒಂದು ಕೊರಗಿತ್ತು, ಆದರೆ ಈಗ ನಾಳಿದ್ದು ಮದುವೆ ಆಗೋಗುತ್ತೆ, ಗಂಡನ ಮನೆಗೆ ಹೊರಟೋಗ್ತಾಳೆ, ಇನ್ನು ಇವಳು ನಮ್ಮ ಜೊತೆ ಇರಲ್ವಲ್ಲ, ಎಣ್ಣೆತ್ತೋರ ಪಾಡು ಅಂದ ಎಣ್ಣೆತ್ತವರ ಏನು ಪಾಡು ಅಲ್ವಾ ವೀಣಾ ಅಂತ ಅವನು ಕೂಡ ಭಾವುಕನಾಗುತ್ತಾನೆ. ಇದಕ್ಕೆ ವೀಣಾ, ಹೆಣ್ಣು ಅಂದ್ರೆ ಹಾಗೇನೆ ಅಲ್ವೇನ್ರಿ, ಮದುವೆಯಾಗಿ ಹೋಗಲೇಬೇಕು, ಯಾವ್ಯಾವ ಕಾಲಕ್ಕೆ ಏನೇನು ಆಗಬೇಕು ಅದೇ ಆದ್ರೇ ಚಂದ ಅಲ್ವಾ ಅಂತ ಹೇಳ್ತಾಳೆ. ಪುನಃ ನಾನು ಮದುವೆ ಆದಾಗ ತುಂಬ ಕಷ್ಟ ಆಯಿತು, ಬಾಳು ಶೂನ್ಯ ಆಯಿತು, ಆದರೆ ಇವರಿಬ್ಬರು ಹುಟ್ಟಿದ ಮೇಲೆ ಎಷ್ಟೇ ಕಷ್ಟ ಇದ್ರೂ ಇವ್ರು ನಗೋದನ್ನು ನೋಡಿ ನಾವು ನೆಮ್ಮದಿಯಾಗಿದ್ವಿ. ಇವಳು ಮದುವೆಯಾಗಿ ಹೋಗ್ತಾಳೆ, ಲಾವಣ್ಯ ಕೂಡ ಮದುವೆಯಾಗಿ ಹೊರಟೋಗ್ತಾಳೆ, ಇವರಿಬ್ಬರು ಹೋದ್ಮೇಲೆ ಮತ್ತದೇ ಬಾಳು ಶೂನ್ಯ ಅಲ್ವೇನ್ರಿ ಅಂತ ಭಾವುಕದಿಂದ ಹೇಳ್ತಾಳೆ. ಈ ಕಡೆ ಅರಿಶಿನ ಕುಟ್ಟಿ ಪುಡಿ ಮಾಡಿರ್ತಾರೆ. ಇದು ನೋಡಿ ಕುಸುಮ, ಆ ನೋಡು ಏನು ಪರಿಮಳ, ಇದನ್ನ ಮದುಮಗನಿಗೆ ಹಚ್ಚಿದ್ರೇನೆ ಚಂದ, ವಾಟ್ ಗಿರಿಜಾ, ಇದು ಗಿರಿಜಾ ವಾಟೆ ಅಕ್ಕ ಅಂತ ಕಾಮಿಡಿ ಮಾಡ್ತಾಳೆ. ಪುನಃ ನಂದನಿಗೆ, ನೀನು ಅಂದುಕೊಂಡಿದ್ದನ್ನ ಸಾಧಿಸ್ಬಿಡ್ತೀಯ ಅಲ್ವಾ, ಅಂತೂ ಇಂತೂ ಮಗನ ಮದುವೆನ ಎಷ್ಟು ಅದ್ದೂರಿಯಿಂದ ಖುಷಿಯಾಗಿ ಮಾಡ್ತಾ ಇದೀಯ ನೋಡು, ಅಷ್ಟಲ್ದೇನ ಊರಿನವರೆಲ್ಲರೂ ನಿನ್ನನ್ನು ಹೊಗಳ್ಬಿಡ್ತಾರಾ, ನಂದಿನ ಮಾತು ಅಂದರೆ ಮಾತು ಅಂತ ಹೊಗಳ್ತಾ ಇರಬೇಕಾದ್ರೆ ನಂದಕುಮಾರ, ಕುಸುಮಕ್ಕ ಇದರಲ್ಲಿ ನನ್ನ ಪಾಲಿನ ಜೊತೆಗೆ ನನ್ನ ಮಗನ ಪಾಲು ಇದೆ, ನಾನು ತೋರಿಸಿದ ಹುಡುಗಿಯನ್ನೇ ಅವನು ಕಣ್ಮುಚ್ಕೊಂಡು ಒಪ್ಕೊಂಡಿದ್ದಾನೆ. ಪುನಃ ರಾಮಾಚಾರಿ ಕೂಡ ನಂದಕುಮಾರನಿಗೆ, ಸರ್ ಮಾಧವ ತುಂಬ ಒಳ್ಳೆ ಮಗ ಅಂತ ಹೊಗಳ್ತಾನೆ. ಅಷ್ಟರಲ್ಲಿ ಮೀನಾ, ಆಂಟಿ ರೆಡಿ ಆಯಿತು ಅಂತ ಹೇಳಿದಾಗ ಕುಸುಮ, ಹಾಂ ಈಗ ಯಾರು ಹಚ್ತೀರಾ ಮೊದಲು, ಗಿರಿಜಾ ಬಾ ನೀನೇ ಮೊದಲು, ತಾಯಿ ನೀನು ಅಂತ ಹೇಳ್ತಾಳೆ. ಗಿರಿಜಾ ಖುಷಿಯಿಂದ ಮಾಧವನಿಗೆ ಅರಿಶಿನವನ್ನು ಹಚ್ತಾಳೆ. ಆನಂತರ ಮಗಳು ಧನಿಯಾ, ಕುಸುಮ, ಸೊಸೆ ಮೀನಾ, ರಾಮಾಚಾರಿ, ಅಮೂಲ್ಯ, ಕೇಶವ, ವಲ್ಲಭ ಕೂಡ ಹಚ್ಚಿದ ಮೇಲೆ ಕೊನೆಯದಾಗಿ ನಂದ, ನೀನು ತಂದೆ ಅಲ್ವಾ ಅಂತ ಕುಸುಮ ಹೇಳಿದಾಗ ನಂದಕುಮಾರ ಮಾಧವನ ಹತ್ರ ಬಂದು, ಮಾಧವ ನಾನು ಎಷ್ಟೋ ದಿನದ ಕನಸು ಇವತ್ತು ನನಸಾಗ್ತಾ ಇದೆ ಕಣೋ. ಇವತ್ತು ನಿನ್ನ ಮೈ ಮೇಲೆ ಅಂಟಿರೋ ಅರಿಶಿನ ನನ್ನ ಹೆಸರಲ್ಲಿ ಅಂಟಿರೋ ಎಷ್ಟೋ ಕಳಂಕನ ತೊಳೆದಾಗ್ತಾ ಇದೆ. ಎಲ್ಲ ಇದ್ದು ಅಲ್ಲೋ ಎಲ್ಲ ಇದ್ದು ಖಾಲಿ ಅನ್ನೋ ಈ ಮನೆ ಇವತ್ತು ತುಂಬಿ ತುಳುಕ್ತಾ ಇದೆ ಅನ್ನೋ ತೃಪ್ತಿ ನನಗಾಗ್ತಾ ಇದೆ. ಒಂದು ಮಾತು ಹೇಳ್ತೀನಿ ಕಣೋ, ಮುಂದಿನ ಜನ್ಮ ಅಂತ ಒಂದಿದ್ರೆ ನಿನ್ನ ಮಗನಾಗಿ ಹುಡ್ತೀನಿ ಕಣೋ, ಒಳ್ಳೇದಾಗ್ಲಿ ಮಗನೇ ಅಂತ ಭಾವುಕನಾಗಿ ಅವನು ಕೂಡ ಅರಿಶಿನವನ್ನ ಹಚ್ತಾನೆ. ನಂತರ ಕುಸುಮ ಮಾಧವನಿಗೆ ಹರಸಿ, ಈಗ ತಾನೇ ಅರಿಶಿನ ಶಾಸ್ತ್ರ ಆಗಿದೆ, ಕಲ್ಯಾಣ ಮಂಟಪಕ್ಕೆ ಹೋಗೋದಕ್ಕಿಂತ ಮುಂಚೆ ಮನೆ ಹೊಸಲು ದಾಟ್ತೀಯೋ ಕಾಲು ಮುರಿದು ಕೈ ಕೊಟ್ಬಿಡ್ತೀನಿ ಅಂತ ತಮಾಷೆ ಮಾಡಿದಾಗ ಕೇಶವ, ಅಯ್ಯೋ ಆಂಟಿ ಒಂದು ಕಾಲ್ಗೆ ಏಟಾಗ್ಬಿಟ್ಟಿದೆ, ಆದರೆ ಈ ವಿಷಯದಲ್ಲಿ ಮಾಧವಳನ್ನು ನಂಬೋಕ್ಕಾಗಲ್ಲ, ಯಾಕಂದರೆ ಅದಕ್ಕೆ ಮೆಸೇಜ್ ನೋಡಿದ ತಕ್ಷಣ ಅದಕ್ಕೆ ರಿಪ್ಲೈ ಕೊಡಬೇಕು ಅಂತ ಅವ್ರ ಮನೆ ಬಾಗಿಲು ಹೋದ್ರು ಹೋದ ಅಂತ ಕಾಲು ಎಳಿತಾನೆ. ಇದಕ್ಕೆ ವಲ್ಲಭ ಕೂಡ, ಹೌದು ಆಂಟಿ, ಮುಂಚೆ ಎಲ್ಲ ನಾವು ಸೆಲೆಕ್ಟ್ ಮಾಡೋ ಬಟ್ಟೆನ ಅಣ್ಣ ಹಾಕತಾ ಇದ್ದ, ಆದರೆ ಈಗ ಅದಕ್ಕೆ ಪರಿಚಯ ಆದಮೇಲೆ ನಮ್ಮ ಬಟ್ಟೆನ ಮೂಸು ನೋಡಲ್ಲ ಅಂತಾನೆ ಅಂತ ಅವನು ಕೂಡ ರೇಗಿಸ್ತಾನೆ. ಕುಸುಮ ಕೂಡ, ಅಯ್ಯೋ ದೇವ್ರೇ ಹಂಗಿರ್ಲೇಬೇಕು ತಾನೆ, ಅವನು ಕೂಡ ಮದುವೆ ಆಗ್ತಾ ಇದ್ದಾನೆ ಅಂತ ಅವಳು ಕೂಡ ಜೋಕ್ ಮಾಡ್ತಾಳೆ. ನಂತರ ಮಾಧವನಿಗೆ ಗಿರಿಜಾ, ಮಗಳು ಧನ್ಯ, ಕುಸುಮ ಮೂರು ಜನ ಆರತಿ ಮಾಡ್ತಾರೆ. ಇನ್ನು ಈ ಕಡೆ ನಂದಕುಮಾರ್ ಲೆಕ್ಕ ನೋಡ್ತಾ ಇರಬೇಕಾದ್ರೆ ಗಿರಿಜಾ, ರೀ ನಾ ಸ್ವಲ್ಪ ಹೊರಗಡೆ ಹೋಗಿ ಬರ್ತೀನಿ ಅಂತ ಕೇಳಿದಾಗ ಯಾಕೆ ಅಂತ ಕೇಳ್ತಾನೆ. ಸ್ವಲ್ಪ ಅದು ಕೆಲಸ ಇದೆ ಅಂತ ಹೇಳ್ತಾಳೆ. ಆಗ್ತಾನೆ ಕೆಲಸ ಮುಗೀತು ಅಂದೇ ಪುನಃ ಮತ್ತೇನು ಗಿರಿಜಾ ಅಂತ ಕೇಳಿದಾಗ, ಅದೇ ರೀ ಹೆಣ್ಮಕ್ಳಿಗಿರುತ್ತಲ್ವಾ ಬಿಂದಿ ಬಳೆ ಅಂತ ಹೇಳಿದಾಗ, ಸರಿ ಇರು ನಾನು ಬರ್ತೀನಿ ಅಂತ ನಂದ ಹೇಳ್ತಾನೆ. ಆದರೆ ಗಿರಿಜಾ ಗಂಡನನ್ನು ತಡೆದು, ಪಕ್ಕದ ಬೀದಿಲಿ ಒಬ್ಬರು ನಾನು ಕಾಯ್ತಾ ಇದ್ದಾರೆ, ಅವ್ರ ಜೊತೆ ಹೋಗಿ ಬರ್ತೀನಿ ರೀ ಅಂತ ಸುಳ್ಳು ಹೇಳ್ತಾಳೆ. ನಂದಕುಮಾರ ಪರಮೇಶನಿಗೆ ಕಾಲ್ ಮಾಡಿ, ನಾಳೆ ಛತ್ರಕ್ಕೆ ಎಷ್ಟೊತ್ತು ಹೊರಡ್ತೀರಾ ಅಂತ ಕೇಳಿದಾಗ ಪರಮೇಶ್, ನಾನು ಹೊರಡೋದಕ್ಕಿಂತ ಮುಂಚೆ ನಿಮ್ಗೆ ಕಾಲ್ ಮಾಡ್ತೀನಿ ಬೀಗ್ರೆ, ಬೇಗನೆ ಹೊರಡ್ತೀವಿ ಅಂತ ಹೇಳ್ತಾನೆ. ಪುನಃ ಗಿರಿಜಾ ಗಂಡನಿಗೆ, ರೀ ಅರಿಶಿನ ಶಾಸ್ತ್ರ ಹೇಗಾಯ್ತು ಅಂತ ಕೇಳಿ ಅಂತ ಹೇಳಿದಾಗ ನಂದಕುಮಾರ ಅದನ್ನು ಕೇಳ್ತಾನೆ. ಆಗ ವೀಣಾ ಗಂಡನ ಕೈಯಿಂದ ಫೋನ್ ತಗೊಂಡು, ಅಯ್ಯೋ ಬೀಗ್ರೆ ಅದೇನು ಕೇಳ್ತೀರಾ, ತುಂಬ ಚೆನ್ನಾಗಾಯ್ತು ಬೀಗ್ರೆ, ಮನೆ ತುಂಬ ನೆಂಟ್ರೋ ನೆಂಟ್ರು, ಅರಿಶಿನ ಶಾಸ್ತ್ರ ಮುಗಿಯೋದು ತುಂಬಾ ಲೇಟಾಯಿತು, ಬಂದವರೆಲ್ಲ ನಮ್ಮ ಪ್ರಿಯಾಗ ಅರಿಶಿನ ಹಚ್ಚಿ ಹಚ್ಚಿ ಪ್ರಿಯಾಗ ಸಾಕಾಗೋಗಿದೆ, ಇವತ್ತು ನಮ್ಮನೆ ಗಲಗಲ ಅಂತಿದೆ, ಆದರೆ ನಾಳಿದ್ದು ನಮ್ಮನೆ ಸಂಭ್ರಮನೆಲ್ಲ ನಿಮ್ಮನ್ನು ಕಳಿಸಿದ ಮೇಲೆ ನಮ್ಮನೆ ಬಿಕ್ಕೋ ಅಂತ ಇರುತ್ತೆ ಅಂತ ಇಲ್ಲದೆ ಇರೋ ಸುಳ್ಳು ಹೇಳಿ ಬಿಲ್ಡಪ್ಪೆಲ್ಲ ತಗೋತಾಳೆ. ಈ ಕಡೆ ಮೀನಾ ಮಾವನ ಹತ್ರ, ಮಾವ ಅರಿಶಿನ ಶಾಸ್ತ್ರ ಅಂದಮೇಲೆ ಫೋಟೋಸ್ ವೀಡಿಯೋಸ್ ಎಲ್ಲ ಚೆನ್ನಾಗೇ ಇರುತ್ತೆ, ನಾವಂತೂ ಅಲ್ಲಿ ಹೋಗೋಕ್ಕಾಗಲ್ಲ, ಕಳಿಸ್ಕೊಡಿ ಅಂತ ಮಾವನಿಗೆ ಕೇಳ್ತೀರಾ ಅಂತ ಹೇಳ್ತಾಳೆ. ಆಗ ನಂದಕುಮಾರ, ಬಿಗ್ರೆ ಅರಿಶಿನದ ಶಾಸ್ತ್ರ ಫೋಟೋ ವಿಡಿಯೋಸ್ ಕಳಿಸ್ಕೊಡಕ್ಕಾಗುತ್ತಾ ಅಂತ ಕೇಳಿದಾಗ ವೀಣಾ ಶಾಕ್ ಆಗ್ತಾಳೆ. ಇನ್ನು ಮುಂದಿನ ಸಂಚಿಕೆಯಲ್ಲಿ ಮಾಧವನಿಗೆ ಸುಕನ್ಯೆಯಿಂದ ಕಾಲ್ ಬರುತ್ತೆ. ನನಗೆ ಹುಷಾರಿಲ್ಲ ಮಾಧವ, ಹಾಸ್ಪಿಟ್ಲಿಗೆ ಹೋಗೋಣ ಅಂತ ಹೇಳಿ ಮಾಧವನನ್ನ ಕರೆಸಿಕೊಳ್ತಾಳೆ. ಮಾಧವ ಈಚೆ ಹೊರಡ್ತಿರ್ಬೇಕಾದ್ರೆ ಚಂದ್ರಕಾಂತ್ ಅವನನ್ನ ನೋಡ್ಬಿಡ್ತಾನೆ. ಇನ್ನು ಈ ವಿಷಯ ಸೂರ್ಯಕಾಂತ್ಗೂ ಕೂಡ ಗೊತ್ತಾಗಿ ಮಾಧವ ಸುಕನ್ಯಾ ಮೀಟ್ ಮಾಡುವುದನ್ನ ಅವರಿಬ್ರು ಕೂಡ ನೋಡ್ಬಿಡ್ತಾರೆ.